Hi hello friends, welcome back to Sirikeshava Kasturi Kannada channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನಿವತ್ತು ಗಣಪತಿನ ಪೂಜೆ ಮಾಡಿದ್ದು ಹಾಕಿದ್ದೀನಿ, ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಮತ್ತು ಇವತ್ತು ಕೂಡ ಸಿಂಪಲ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ನಾನು ಏನಕ್ಕೆ ಗಣಪತಿ ಇವತ್ತು ಇಟ್ಟಿದ್ದೀನಿ, ಮತ್ತು ನನಗೆ ನನ್ನ ಅಮ್ಮನ ಮನೆಯಿಂದ ಏನು ಬಂತು, ನಮ್ಮ ಅಪ್ಪ ಆಗಲಿ ನಮ್ಮ ಅಣ್ಣ ಆಗಲಿ ಏನು ಕೊಟ್ಟರು ನನಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಗೌರಿ ಹಬ್ಬಕ್ಕೆ ಬಾಗ್ನಾಗಿ ಬಂದಿರುವಂಥ ಸೀರೆ ಹೇಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ನಾನಿವಾಗ ಆ ಸೀರೆನ ಹಾಕ್ತೀನಿ. ನಾನು ಗೌರಿ ಹಬ್ಬಕ್ಕೆ ತಂದಿದ್ದಂತಹ ಸೀರೆನ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ನಮ್ಮನೆಯಿಂದ ಏನೇನು ಬಾಗ್ನ ಕೊಡ್ತಾರೆ ಹೆಣ್ಮಕ್ಳಿಗೆ ಅಂತ ಇವತ್ತು ಹೇಳ್ತೀನಿ. ಪ್ರತಿ ವರ್ಷನೂ ಕೊಡ್ತಾರೆ ಬಾಗಿನ ಅಂತ ಕೊಡ್ತಾರೆ, ಪ್ರತಿ ವರ್ಷನೂ ಕೊಡ್ತಾರೆ. ಅಪ್ಪ ಮತ್ತು ಅಣ್ಣ ಅಂದರೆ ಒಟ್ಟಿಗೆ ಕೊಡೋದು, ಅಣ್ಣ ಕೊಡ್ತಾರೆ. ನಮ್ಮ ಎರಡನೇ ಅಣ್ಣನೇ ಯಾವಾಗಲೂ ಬಾಗ್ನ ಅಂತ ಕೊಡೋದು ನಮಗೆ. ಇಬ್ಬರು ಹೆಣ್ಮಕ್ಳು ಇದ್ದೀವಿ ನಾವು, ನಾನು ಮತ್ತು ನಮ್ಮ ಅಕ್ಕ ಇಬ್ರಿಗೂ ನಮ್ಮ ಅಣ್ಣನೇ ಕೊಡ್ತಾರೆ ನಮಗೆ. ಬೆಂಗಳೂರಲ್ಲಿ ಇದ್ದಾರೆ ಅವರು, ನಾವು ಮೈಸೂರಲ್ಲಿದ್ದೀವಿ. ಕೆಲವೊಂದು ಸಲ ಅವರೇ ಕಲರ್ಸ್ನ ನೋಡಿ ಅವರೇ ತೊಗೊಂಡು ಬರ್ತಾರೆ. ಅದಕ್ಕೇನು ಇರ್ತಾರೆ ಅಲ್ಲ, ಎರಡನೇ ಹತ್ತಿಗೆ ಮತ್ತು ಎರಡನೇ ಅಣ್ಣ ಇದ್ದಾರಲ್ಲ, ಅವರೇ ಕೊಡ್ತಾರೆ ಯಾವಾಗಲೂ, ಅವರೇ ತೊಗೊಂಬರ್ತಾರೆ ಸೀರೆ. ಒಂದೊಂದು ಸಲ ಮೈಸೂರಿಗೆ ಬಂದಾಗ ನಾನು ನಮ್ಮ ಚಾಯ್ಸ್ಗೆ ಬಿಟ್ಬಿಡ್ತಾರೆ, ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ ಅಂತ ಹೇಳ್ತಾರೆ. ಹಂಗೆ ಸುಮಾರು ಸಲ ತೊಗೊಂಡಿದ್ವಿ. ಈ ಸಲ ಅವರೇನೆ ಬೆಂಗಳೂರಲ್ಲಿ ಸುದರ್ಶನಲ್ಲಿ ಸೀರೆಗಳು ಚೆನ್ನಾಗಿದೆ ಅಂತ ವಿಡಿಯೋ ಕಾಲ್ ಮಾಡಿ ತೊಗೊಂಡ್ರು, ತೊಗೊಂಬಂದಿದ್ರು. ಸೀರೆ ಮಾತ್ರ ಅಲ್ಲಿಂದ ಬೆಂಗಳೂರಿಂದನೇ ತೊಗೊಂಬರ್ಬೇಕು ಅಂತ ತಂದಿದ್ರು. ಬನ್ನಿ ಅಂದರೆ ನಾನು ಅದನ್ನು ಯಾವುದು ವಿಡಿಯೋ ಮಾಡಿಲ್ಲ. ಅವರು ಪ್ರತಿಯೊಂದನ್ನು ತರ್ತಾರೆ ನಮಗೆ. ಏನೇನು ಕೊಡಬೇಕಂದ್ರೆ ಹೂವು, ಬಳೆ, ಅರಿಶಿನ, ಕುಂಕುಮ, ಪ್ರತಿಯೊಂದು ಹಣ್ಣುಗಳಾಗಲಿ ಕಾಯಿ ಆಗಲಿ ಎಲ್ಲನೂ ತೊಗೊಂಬರ್ತಾರೆ, ಎಲ್ಲನೂ ತೊಗೊಂಬರ್ತಾರೆ. ಆದರೆ ನಾನು ಅದು ಯಾವುದು ವೀಡಿಯೋ ಮಾಡಿಲ್ಲ. ಏಕೆ ಅಂತಂದರೆ ಅದು ಗೌರಿ ಹಬ್ಬಕ್ಕಿಂತ ಮುಂಚೆ ಒಂದು ವೀಕ್ ಮುಂಚೆನೇ ಅವರು ನನಗೆ ಬಾಗ್ನ ಕೊಟ್ಟರು. ಅದರಿಂದ ನಾನು ಅದು ಯಾವುದು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡು ಇಲ್ಲ. ಬಂದರು ಅವರು ಡ್ಯೂಟಿಗೆ ಹೋಗ್ಬೇಕಾಗಿರುತ್ತೆ, ಬರ ಬೇಗ ಬಂದು ಸಂಡೇ ಬಂದಿದ್ದರು. ಅದು ಶುಕ್ರವಾರ ಹಬ್ಬ ಅಂದರೆ ಸಂಡೇನೇ ಬಂದುಬಿಟ್ರು. ಸಂಡೇ ಬಂದು ಬಾಗ್ನ ಕೊಟ್ಟು ವಾಪಸ್ ಹೊಟ್ಟೋದ್ರು. ಅದರಿಂದ ನಾನು ಅವ್ರಿಗೆ ಬಂದು ಗಡಿಬಿಡಿಲಿ ಅವ್ರಿಗೂ ಈಗ ವೀಡಿಯೋ ಮಾಡ್ತಾ ಇರೋದು, ಪದೇ ಪದೇ ಅವ್ರನ್ನ ವೀಡಿಯೋ ಮಾಡೋದು ಮತ್ತು ತೊಗೊಳ್ಳೋದು, ಅದನ್ನ ಇಟ್ಟಿರೋದೆಲ್ಲ ವೀಡಿಯೋ ಮಾಡೋದು ಅವ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅದರಿಂದ ನಾನು ಏನು ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಲ್ಲ ಬೇರೆಯವ್ರು ಬಂದಾಗ. ನನಗೆ ಪರ್ಸ್ನಲ್ಲಾಗಿ ನಾನು ವೀಡಿಯೋ ಮಾಡ್ಕೋತೀನಿ ಅಷ್ಟೇ, ಅವ್ರದ್ದು ನಾನೇನು ವೀಡಿಯೋ ಮಾಡಿಲ್ಲ. ಬಟ್ ಅವ್ರು ಏನು ಸೀರೆ ತಂದಿದ್ದಾರೆ ಅಂತ ಇವಾಗ ತೋರಿಸ್ತೀನಿ. ಇದೇ ಸೀ ಇದೇ ಸೀರೆ ತಂದಿರೋದು ಅವರು ನನಗೆ, ನಮ್ಮನೆಯಿಂದ ಈ ಸಲ ಕೊಟ್ಟಿರೋದು ನಮ್ಮಣ್ಣ ಈ ಸೀರೆ. ನೋಡಿ, ಇದು ಟಿಶ್ಯೂ ಸೀರೆ, ಪಿಸ್ತಾ ಕಲರ್ ಮತ್ತು ಪಿಂಕ್ ಇದೆ, ಆರೆಂಜ್ ಕಲರ್ ಇದೆ, ಆರೆಂಜ್ ಕಲರ್ದು ಸೆರಗು ಬಂದಿದೆ ನೋಡಿ. ಇನ್ನು ಬ್ಲೌಸ್ ನಾನು ಹಳದು ಕೂಡ ಇಲ್ಲ, ಹೆಂಗಿತ್ತು ಹಾಗೆ ಇಟ್ಟಿದ್ದೀನಿ ನಾನಿನ್ನ. ಇದಕ್ಕೆ ಬ್ಲೌಸ್ ಪೀಸ್ ಬಂದು ತೋರಿಸ್ತೀನಿ. ಆರೆಂಜ್ ಕಲರ್ ಬಂದಿದೆ ನೋಡಿ, ಬ್ಲೌಸ್ ಪೀಸ್ ಇದು ಆರೆಂಜ್ ಕಲರ್ ಬಂದಿದೆ. ಹಾಗೆ ಸೆರಗು ತುಂಬ ಚೆನ್ನಾಗಿ ಬಂದಿದೆ, ಸೆರಗು ಮಾತ್ರ.
ನೋಡಿ. ಆದರೂ ಸ್ಮೂತಾಗಿದೆ, ಟಿಶ್ಯೂ ಸೀರೆ ಆದ್ರೂ ತುಂಬ ಸ್ಮೂತಾಗಿದೆ ಸೀರೆ. ಈ ಥರ ಬಂದಿದೆ. ಇದು blouse piece orange colour, orange ಕಲರ್ದು ಸೆರಗು ಬಂದಿದೆ. ಇದು ಫುಲ್ ಪಿಸ್ತಾ ಗ್ರೀನ್, ಪಿಸ್ತಾ ಗ್ರೀನ್ ಸೀರೆ ಬಂದಿದೆ. ಪಿಂಕ್ ಪಿಂಕ್ ಬಾರ್ಡರು, ಸ್ಮಾಲ್ ಆಗಿ ಕೆಳಗಡೆ ಗ್ರೀನ್ ಬಾರ್ಡರ್ ಬಂದಿದೆ. ಇದು ನನಗೆ ಈ ಸಲ ಗೌರಿ ಹಬ್ಬಕ್ಕೆ ನಮ್ಮಣ್ಣ ತಂದುಕೊಟ್ಟಿರೋಂತಹ ಸೀರೆ. ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ನನ್ ತುಂಬ ಚೆನ್ನಾಗಿದೆ ಮಾತ್ರ, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಬ್ಲೌಸ್ ಪೀಸ್ ಏನು ಕಟ್ ಮಾಡು ಇಲ್ಲ, ಹೊಲ್ದು ಇಲ್ಲ. ಹೊಲ್ಸಿದ ಮೇಲೆ ಒಂದ್ಸಲ ಹೇಗೆ ಅಂತ ಹ್ಯಾಂಡ್ ವರ್ಕ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಮಾಡಿಸಿದ ಮೇಲೆ ಒಂದ್ಸಲ ತೋರಿಸ್ತೀನಿ ನಿಮಗೆ. ಮತ್ತು ಇದೊಂದು, ಇದು ಕ್ರೇಪ್ ಸಿಲ್ಕ್. ಇದು ನಾನು ಒಂದು ಇದರಲ್ಲಿ ನನ್ನ ಬರ್ತಡೇ ಇದರಲ್ಲಿ ಹಾಕಿದ್ದೀನಿ ವಿಡಿಯೋದಲ್ಲಿ, ನನ್ನ ಬರ್ತಡೇ ವಿಡಿಯೋದಲ್ಲಿ ಹಾಕಿದ್ದೀನಿ, ಸ್ಮಾಲ್ ವಿಡಿಯೋದಲ್ಲಿ ನೋಡಿ, ಚೆನ್ನಾಗಿದೆ. ಇದು ಏನಂದರೆ ಬ್ಲೂ ಮತ್ತು ಮಿಕ್ಸ್ ಬ್ಲೂ ಮತ್ತು ಮೆಜಂತಾ ಪಿಂಕ್ ಇದೆ ಬಾರ್ಡರು ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಬ್ಲೌಸ್ ಕೂಡ ಹೊಲಿಸಿಲ್ಲ ಇನ್ನು, ಹಾಗೆ ಇಟ್ಟಿದ್ದೀನಿ. ಚೆನ್ನಾಗಿದೆ ಅಲ್ವಾ ಕಲರ್. ಇದು ನಾನು ಬರ್ತಡೇಗೆ ತೊಗೊಂಡೆ ಅಲ್ವಾ, ಕೊಡಿಸಿದ್ದು ನಮ್ಮ ಹಸ್ಬೆಂಡು. ನಾನಿನ್ನು ಇದಕ್ಕೂ ಕೂಡ ಬ್ಲೌಸ್ ಹೊಲಿಸಿಲ್ಲ, ಹೇಗಿದೆ ಅಂತ ಹೇಳಿ. ಹಾಗೆ ಇದನ್ನು ಯಾರೊಬ್ರು ಗಿಫ್ಟ್ ಕೊಟ್ಟಿದ್ರು ನನಗೆ ಫಂಕ್ಷನ್ನಲ್ಲಿ, ನಮ್ಮ ಹಸ್ಬೆಂಡ್ ಕಡೆಯವರು ಒಬ್ರು ಗಿಫ್ಟ್ ಮಾಡಿದ್ದು ಸೀರೆ. ಇದು ತುಂಬಾ ಚೆನ್ನಾಗಿದೆ. ಇದು ಬಾಟಲ್ ಗ್ರೀನ್ ಬಾರ್ಡರ್ ಇದೆ, ಒಂದು ಸೇಮ್ ಬಾರ್ಡರ್ ಇದೆ. ಇದು ಇವಾಗ ರನ್ನಿಂಗ್ ಇದೆ ಸೀರೆ, ತುಂಬ ರನ್ನಿಂಗ್ ಇದೆ ಇದು ಸೀರೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಕೂಡ ಬಂದಿದೆ. ಇದು ಪಿಂಕ್ ನೋಡಿ. ನಾನೇ ಟೈಲರ್ ಆದರೂ ಕೂಡ ನಾನು ಇನ್ನೂ ಸ್ಟಿಚ್ ಮಾಡ್ಕೊಂಡಿಲ್ಲ. ನನಗೆ ಹಬ್ಬದ ಕೆಲಸ ಇರುತ್ತೆ ಅಲ್ವಾ, ಹಬ್ಬದ್ದು ತುಂಬ ಟೈಲರಿಂಗ್ ಮಾಡೋದ್ರಿಂದ, ನಾನು ತುಂಬ ಸ್ಟಿಚಿಂಗ್ ಮಾಡೋದ್ರಿಂದ ನನ್ನ ಬ್ಲೌಸೇ ನೋಡಿ ನಾನು ಸ್ಟಿಚಿಂಗ್ ಮಾಡ್ಕೊಂಡಿಲ್ಲ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಹಾಗೆ ನಾನು ತೊಗೊಂಡಂಥ ಟಿಶ್ಯೂ ಸೀರೆ, ನಾನು ನನ್ನ ತಮ್ಮನ ಮದುವೆ, ಅಂದರೆ ನನ್ನ ಚಿಕ್ಕಪ್ಪನ ಮಗನ ಮದುವೆ ಇತ್ತು, ಆವಾಗ ನಾನು ನೋಡಿ ಇದು ತೊಗೊಂಡಿದ್ದೆ ಟಿಶ್ಯೂ ಸೀರೆ. ಅದಕ್ಕೆ ಹೇಳ್ತಿದ್ರು ಸೇಮ್ ನಿಮ್ಗೆ ಅದೇ ಆಯಿತು, ಮತ್ತೆ ಟಿಶ್ಯೂ ಸೀರೆನೇ ಬಂತು ನಿಮಗೆ ಈ ಸಲ ಗೌರಿ ಹಬ್ಬಕ್ಕೆ ಅಂತ. ಬಟ್ ನನಗೆ ಟಿಶ್ಯೂಲಿ ಚೆನ್ನಾಗಿರುತ್ತೆ, ಸ್ವಲ್ಪ ಶೈನಿಂಗು ಬರುತ್ತೆ ಮತ್ತು ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಪ್ರೈಸ್ ಹೇಳಿಲ್ಲ ಅಲ್ವಾ ನಮ್ಮಣ್ಣ ತಂದಿದ್ದು. ಇದು ಬಂದು ತ್ರೀ ತೌಸಂಡ್ ಇದು ಬಂದು ತ್ರೀ ತೌಸಂಡ್ ಸೆವೆನ್ ಸೆವೆಂಟಿ ಇದೆ ನೋಡಿ. ಇಲ್ಲಿ ಬೆಂಗಳೂರು ಸುದರ್ಶನ್ದು ತುಂಬ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಎಷ್ಟು ಇದಲ್ವಾ, ಎಷ್ಟೇ ನಾವು ಸೀರೆ ತೊಗೊಂಡ್ರು ಒಂದ್ಸಲ ಅಮ್ಮನ ಮನೆಯಿಂದ ತರ್ತಾರೆ ಅಂದರೆ ಏನೋ ಒಂಥರ ಖುಷಿ ಇರುತ್ತೆ ಅಲ್ವಾ. ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ. ನನ್ನ ಸೀರೆಗಳೆಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.